ಅಹಿಂದ ಇದು ರಾಜ್ಯದಲ್ಲಿ ಒಂದು ಕಾಲಕ್ಕೆ ಸಂಚಲನ ಸೃಷ್ಟಿಸಿದಂಥ ಸಂಘಟನೆ. ಇಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಟ್ಟಿದ ಈ ಸಂಘ ಈಗ ಅಭಿವೃದ್ಧಿ ಕಾಣದ ಹಿಂದುಳಿದ ಜನಾಂಗಕ್ಕೆ ಈಗ ಆಸರೆಯಾಗಬೇಕಿದೆ. ಅಹಿಂದ ಈಗ ಮುಂದಿನ ಯುವ ಪೀಳಿಗೆ ಸಬಲೀಕರಣಕ್ಕೆ ಮುನ್ನುಡಿಯಾಗಬೇಕಿದೆ. ಆದ್ದರಿಂದ ಎಲ್ಲ ಹಿಂದುಳಿದ ಜನಾಂಗ ಒಂದಾಗಿ ಎಂದು ಸಮಾರಂಭದಲ್ಲಿ ಮುಖಂಡರಾದ ಮುನಿಯಪ್ಪನವರು ಮಾತನಾಡಿದರು. ರಾಜ್ಯಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹಾಗೂ ಸಿಎಂ ಸಿದ್ದರಾಮಯ್ಯ ಅವರಿಂದಲೇ ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಉದ್ಘಾಟನೆ ನೆರವೇರಬೇಕಿದೆ ಎಂದು ಅಹಿಂದ ಚಳುವಳಿ ರಾಜ್ಯ ಸಂಚಾಲಕ ವೆಂಕಟೇಶ್ ಗೌಡ ಅವರು ಮಾತನಾಡಿದರು. ಅವರು ತುಮಕೂರು ನಗರದ ಜಿಲ್ಲಾಸ್ಪತ್ರೆ ಆವರಣದಲ್ಲಿರುವ ಸಭಾಂಗಣದಲ್ಲಿ ಬ್ಯಾಂಕ್ ಉದ್ಘಾಟನೆ ಸಂಬಂಧ ಅಹಿಂದ ಮುಖಂಡರ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮುಂದಿನ ದಿನಗಳಲ್ಲಿ ಅಸ್ತಿತ್ವಕ್ಕೆ ಬರುವ ಬ್ಯಾಂಕ್ ಉದ್ಘಾಟನೆಗೆ ಅವರುಗಳು ಬರಲಿದ್ದಾರೆ ಎಂದರು. ವೇದಿಕೆಯಲ್ಲಿ ಅಹಿಂದ ಸಂಘಟನೆ ರಾಜ್ಯ ಮುಖ್ಯ ಸಂಚಾಲಕರಾದ ಎಸ್ ಮೂರ್ತಿಯವರು, ಅಹಿಂದ ಮುಖಂಡರಾದ ರಾಜ್ಯ ಸಂಚಾಲಕರಾದ ವೆಂಕಟೇಶ್, ಮುನಿಯಪ್ಪ ಹಾಗೂ ಯೋಗೇಶ್ವರಿ, ಜಿಲ್ಲಾ ಮುಖ್ಯ ಸಂಚಾಲಕರಾದ ವಿಲ್ಸನ್ ಸ್ಯಾಮುಯಲ್, ರಾಜಣ್ಣ, ಚಿಕ್ಕರಾಜು, ಪ್ರಸನ್ನಕುಮಾರ್, ಶಿವಮೊಗ್ಗದ ಭರಮಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಥವಾ ಕೇರಿಗಳಿಗೆ ಹೋಗಿ ಅವ್ರನ್ನೆಲ್ಲ ಶಾಲೆಗೆ ಬಂದು ಸೇರಿಸ್ತಾರೆ. ಜಾತಿ ವ್ಯವಸ್ಥೆ ಇದ್ರೂ ಕೂಡ ಶಿಕ್ಷಣ ಸ್ಟಾರ್ಟ್ ಆಗುತ್ತೆ ಈ ಈ ರಾಷ್ಟ್ರದಲ್ಲಿ ಎಲ್ಲಾ ನಾಗರಿಕರಿಗೆ. ಜೊತೆ ಜೊತೆಯಲ್ಲೇನೆ ಲಾರ್ಡ್ ಮೆಕಾಲೆ ಕಾಲದಲ್ಲೇನೆ ಸಾರ್ವ ಇವತ್ತು ಬೆಂಗಳೂರಿನಲ್ಲಿ ಕೇಳಿರ್ಬೋದು, ವಿಕ್ಟೋರಿಯಾ ಆಸ್ಪತ್ರೆ ಆಸ್ಪತ್ರೆ ಹಾ ಸೆಂಟ್ ಜಾನ್ ಆಸ್ಪತ್ರೆ, ಹಾ ಬೋರಿಂಗ್ ಹಾಸ್ಪಿಟಲ್, ಇವೆಲ್ಲ ಯಾರು ನಿರ್ಮಾಣ? ಅವ್ರು ಕೆಲವೇ ವರ್ಗದವ್ರು ಮಾತ್ರ ಚಿಕಿತ್ಸೆ, ಶೂದ್ರಿಗೆ ಅವ್ರಿಗೆಲ್ಲ ಚಿಕಿತ್ಸೆನೇ ಇರ್ಲಿಲ್ಲ. ಅವರೆಲ್ಲ ಮೆಣಸು ಗಿಡನ ಯಾವ್ದೋ ಒಂದು ಅಗ್ನಿತ್ತು, ಅವ್ರ ಸಮಸ್ಯೆ. ಬಹಳ ಬಡವರು ಕೂಡ ಸೇರ್ ತಗೋಬೇಕು ಅನ್ನೋ ಕಾರಣಕ್ಕೆ ನಾವು ಐನೂರು ರೂಪಾಯಿ ಒಂದು ಸೇರ್ನ ಕೂಡ ನಾವು ಮಾಡಿದೀವಿ. ಮ್ಯಾಕ್ಸಿಮಮ್ ಹತ್ತು ಸೇರ್ ತಗೋಬಹುದು. ಬಟ್ ಈಗ ಏನಾದ್ರು ಅಧಿಕಾರಿಗಳೇನೋ ಮಾರ್ಪಾಡು ಮಾಡ್ಬಿಟ್ಟವರು ಮತ್ತೆ ಸೇರು ಒಂದೇ ಸೇರ್ ತಗೊಂಡ್ರೆ ಐನೂರು ರೂಪಾಯಿ ತಗೊಂಡ್ರೆ ಏನಾದ್ರು ಮುಂದಿನ ದಿನದಲ್ಲಿ ಜಾಸ್ತಿ ತಗೊಳ್ಳಿ ಅಂತ ಮತ್ತೆ ಆರ್ಡರ್ ಮಾಡಿ ನಿಮ್ಗೇನು ಸೌಲಭ್ಯಗಳು ಸಿಗುತ್ತೆ ಹೋಲ್ಡ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಮಿನಿಮಮ್ ಎರಡು ಸೇರ್ಗಳನ್ನ ತಗೋಬೇಕಾಗುತ್ತೆ ಇಲ್ಲಿ. ಅಂದ್ರೆ ಒಂದ್ ಸಾವಿರ ರೂಪಾಯಿ ಎರಡು ಸೇರ್ಗೆ.
ಅದೇ ನಾನು ಅಲ್ಲೇ ಐನೂರು ಐನೂರು ನಿನಗೆ ಐನೂರು ಕೊಟ್ಟರೆ ಅಷ್ಟೇ.
ಆಮೇಲೆ ನೂರು ರೂಪಾಯಿ ಎಂಟ್ರಿ ಫೀ ಇರ್ತದೆ, ಅದು ಸಹಕಾರ ಇಲಾಖೆ ನಿಗದಿ ಮಾಡಿರ್ತಕ್ಕಂಥದ್ದು. ಇಪ್ಪತ್ತೈದು ರೂಪಾಯಿನ ಒಂದ್ ಸೇರ್ಗೆ ಫೀ ಅಂತ ನಿಗದಿ ಮಾಡಿದೆ. ಬಟ್ ಸಹಕಾರ ಸರ್ಕಾರ ನಿಗದಿ ಮಾಡಿರೋದು ಬಿಟ್ಟು ಯಾವ್ದು ಒಂದ್ ರೂಪಾಯಿ ಕೂಡ ನಾವು ಮುಟ್ತಾ ಇಲ್ಲ.
ಒಂದು ಸೇರು ಬೆಲೆ ಬಂದು ಐನೂರು ರೂಪಾಯಿ. ನೀವು ಹತ್ತು ಸೇರು ತಗೊಳ್ಳಿಕ್ಕೆ ಅವಕಾಶ ಇದೆ, ಐದು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಅವಕಾಶ ಇದೆ, ಅದ್ರ ಮೇಲೆ ತಗೊಳ್ಳಿಕ್ಕೆ ಅವಕಾಶ ಇಲ್ಲ. ಆದ್ರೆ ಮಿನಿಮಮ್ ಎರಡು ಸೇರು ತಗೊಳ್ಳೇಬೇಕು. ಇದು ನಿಮ್ಮ ಮಾಹಿತಿ. ಹಾ, ಇಲ್ಲಿ ನಾವು ಸದ್ಯದಲ್ಲೇ ಬ್ಯಾಂಕ್ ಸ್ಥಾಪನೆ ಮಾಡ್ತೀವಿ. ಈಗ ಸೇರು ನೀವು ಕಲೆಕ್ಟ್ ಮಾಡ್ಲಿಕ್ಕೆ ಅಧಿಕೃತವಾಗಿ ಸಹಕಾರ ಇಲಾಖೆಯಿಂದ ಅನುಮತಿ ತಗೊಂಡಿದ್ದೀವಿ. ಆಮೇಲೆ ಈ ತುಮಕೂರು ನಗರ ಎಷ್ಟು ಜ ನಗರ ಮತ್ತೆ ತಾಲೂಕುಗಳಿದ್ದಾವೆ, ಈ ತುಮಕೂರು ಜಿಲ್ಲಾ ಸಂಪೂರ್ಣ ವಹಿವಾಟಿಗೆ ಸಂಪೂರ್ಣ ಜವಾಬ್ದಾರಿಗಳನ್ನ ವಿಲ್ಸನ್ ಅವರಿಗೆ ನಾವು ಈ ಸಂಘಟನೆಯಿಂದ ನೀಡಿದ್ದೀವಿ. ಬ್ಯಾಂಕ್ ಅವರಿಗೆ ಜವಾಬ್ದಾರಿ ನೀಡಿದ್ದೀವಿ. ಆತ ಮೈನಾರಿಟಿ ಇರ್ಬೋದು, ನೀವೆಲ್ಲ ಮೆಜಾರಿಟಿ ಇದೀವಿ ಅನ್ನೋ ಕಾರಣಕ್ಕೆ ಯಾವುದೇ ಅಗೌರವ ಕೊಡಬೇಡ್ರಿ. ಗೌರವದಿಂದ ಅವ್ರನ್ನ ಪ್ರೀತಿಯಿಂದ ಹೃದಯದಿಂದ ಅವ್ರನ್ನ ನೋಡಿ the best ಆಫೀಸರ್ನ ಹುಡುಕಿ ನಿಮಗೋಸ್ಕರ ಇಲ್ಲಿ ನಾವು ಆಯ್ಕೆ ಮಾಡಿದ್ದೀವಿ. ನಿಮ್ಮ ಒಂದೊಂದು ರೂಪಾಯಿ ಕೂಡ ನನ್ನ ನೀವು ನಾನು ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ ಏನಿವ್ರೆ, ನಿಮ್ಮ ತಾಯಿ ತಾಳಿ ಹಣನೋ ನಿಮ್ಮ ತಾಯಿ ದುಡ್ದಿರೋ ಹಣನೋ ಅದು ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ದು. ನೀವೆಲ್ಲ ಹೃದಯದಿಂದ ಇದನ್ನ ಕಟ್ಟಿ, ಹೃದಯದಿಂದ ಕಟ್ಟಿ. ನಮ್ಮ ವಿಲ್ಸನ್ನ ನೀವು ಅವನ ಗೌರವದಿಂದ ಕಾಣಿ, ಪ್ರೀತಿಯಿಂದ ಕಾಣಿ. ಒಂದೊಂದು ರೂಪಾಯಿಗೂ ನಾವೆಲ್ಲ ಆನ್ಸರಬಲ್ ಇದ್ದೀವಿ, ಭಯ ಪಡಬೇಡ್ರಿ. ಹಾ.
ಆ, ಸಂಚಾಲಕರುಗಳೇ ಹಾಗೂ ನಮ್ಮ ಜಿಲ್ಲಾ ಆ, ಸಂಚಾಲಕರುಗಳೇ ಹಾಗೂ ವೇದಿಕೆ ಮುಂದೆ ಉಪಸ್ಥಿತರ್ತಕ್ಕಂಥ ಎಲ್ಲ ನನ್ನ ಎಲ್ಲ ನನ್ನ ಆತ್ಮೀಯ ಅಹಿಂದ ಸಮುದಾಯ ಬಂಧುಗಳೇ, ಈ ಒಂದು ಕಾರ್ಯಕ್ರಮ, ಈ ಒಂದು ಸಂಘಟನೆ ಯಾವುದೇ ಒಂದು ಇಲಾಖೆ ಅಥವಾ ಯಾವುದೇ ಒಂದು ವರ್ಗ ಅಥವಾ ಯಾವುದೇ ಒಂದು ಜಾತಿಗೋಸ್ಕರ ಮೀಸಲಾಗಿರ್ತಕ್ಕಂಥದ್ದಲ್ಲ. ಇದರಲ್ಲಿ ಸಾಕಷ್ಟು ವಿವಿಧ ಸ- ಅಹಿಂದ ಸಮುದಾಯಕ್ಕೆ ಒಳಗೊಂಡಂತಹ ಸಾಕಷ್ಟು ಸಮುದಾಯಗಳನ್ನು ಒಳಗೊಂಡು ಅವುಗಳ ಸಾಮಾಜಿಕ ಕಳಕಳಿ ಮತ್ತು ಅವರ ಅವರೆಲ್ಲರ ಆರ್ಥಿಕ ಸಬಲೀಕರಣದ ನಿಮಿತ್ತ ಈ ಒಂದು ಸಂಘಟನೆ ಆಗಿರುತ್ತದೆ. ಸೊ ಈ ಒಂದು ಆ, ಉತ್ತಮ ಜವಾಬ್ದಾರಿಯನ್ನು ನನಗೆ ಈ ಒಂದು ಜಿಲ್ಲೆಯಲ್ಲಿ ಕೊಟ್ಟಿರುವುದಕ್ಕಾಗಿ ಆ, ರಾಜ್ಯ ಮುಖ್ಯ ಸಂಚಾಲಕರಾದಂತಹ ಮೂರ್ತಿ ಸರ್ ಅವರಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಅವರು ಏನು ನನಗೆ ಒಂದು ಇಲಾಖೆಯಲ್ಲಿ ಈ ಒಂದು ಆ, ಇದರಲ್ಲಿ ಆ, ಸಂಘಟನೆಯಲ್ಲಿ ಈ ಒಂದು ಸ್ಥಾನವನ್ನು ಜವಾಬ್ದಾರಿಯನ್ನು ಹೊರಿಸಿದ್ದಾರೆ. ಅದನ್ನ ನಾವು ನೀವೆಲ್ಲರೂ ಒಟ್ಟಾಗಿ ಅವರಿಗೆ ಧ್ವನಿ ಸೇರಿಸಿ ಬಲವಾಗಿ ನಮ್ಮ ಜಿಲ್ಲೆಯ ವತಿಯಿಂದ ನಿಲ್ಲೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ನನ್ನ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಈಗ ಆಗಲೇ ಸಮಯ ಸಾಕಷ್ಟು ಹೆಚ್ಚಾಗಿರುವುದರಿಂದ ನಿಮ್ಮೆಲ್ಲರ ತಳಮಳ ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತದೆ. ಅದಕ್ಕಾಗಿಯೇ ಆ, ಕೇಕ್ ಕಟ್ ಮಾಡಿದ ನಂತರ ಕೇಕ್ ಅನ್ನು ಇಲ್ಲೇ ವಿತರಣೆ ಮಾಡ್ಲಿಕ್ಕೋಸ್ಕರ ನಾನು ಆ, ಸಲಹೆ ನೀಡಿದ್ದೆ, ಸೂಚನೆ ಕೊಟ್ಟಿದ್ದೆ. ಅದೇ ಊಟದ ಜೊತೆ ಆಚೆ ಕಡೆ ಇಟ್ಟು ಅಲ್ಲಿಗೆ ಕೊಡೋದ್ರಿಂದ ನಿಮ್ಗೆ ಸ್ವಲ್ಪ ಆ, ತೊಂದರೆ ಆಯ್ತು ಅನ್ಸುತ್ತೆ. ಇಲ್ಲೇ ಆ ಒಂದು ಕೇಕ್ ಲಘು ಉಪಹಾರ ಮಧ್ಯದಲ್ಲಿ ಸಿಕ್ಕಿದ್ದಿದ್ರೆ ಇನ್ನೂ ಸ್ವಲ್ಪ ಸ್ಟಾಮಿನಾ ಚೆನ್ನಾಗಿರ್ತಾ ಇತ್ತು, ಕೇಳಲಿಕ್ಕೆ ಸೊ ಆಸಕ್ತಿ ಇರ್ತಾ ಇತ್ತು. ಏನಿವೆ ಈಗ ಮೂರ್ತಿ ಸರ್ ಅವರಿಗೆ ಆ, ಜನ್ಮದಿನದ ಶುಭಾಶಯಗಳು ಮತ್ತು ನನ್ನ ಕೃತಜ್ಞತೆಯನ್ನು ಮತ್ತೊಮ್ಮೆ ಅರ್ಪಿಸುತ್ತಾ ಆ, ಈ ಒಂದು ಮಾತ್ರ ಅವಕಾಶ ಮಾಡಿಕೊಂಡಂತ ಆ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲರಿಗೂ ಹಾಗೂ ತಮ್ಮೆಲ್ಲರಿಗೂ ವಂದಿಸುತ್ತಾ ಈ ಒಂದು ಆ, ಅವಕಾಶವನ್ನು ಉಪಯೋಗಿಸಿಕೊಂಡು ಈ ಒಂದು ಸಂಘಟನೆ ಬಲಗೊಳಿಸಲು ನೀವೆಲ್ಲರೂ ನನಗೆ ಸಹಕಾರ ಕೊಡುತ್ತಾ
ವಿಲ್ಸನ್, ಬ್ಯಾಂಕ್ದು ಶೇರ್ದು ಡೀಟೇಲ್ಸ್ ಎಲ್ಲ ಹೇಳು ಸ್ವಲ್ಪ, ಅದೇ ಹೇಳು.
ಹಾ ಸರ್, ಸಹಕಾರ ಕೊಡಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಈ ಒಂದು ಆ, ಆರ್ಥಿಕ ಸಬಲೀಕರಣಕ್ಕೋಸ್ಕರ ಏನು ಒಂದು ಶೇರನ್ನ ಈ ಒಂದು ಇದೆ ಇದೆ ಸರ್, ಹೇಳ್ತೀನಿ ಹೇಳ್ತೀನಿ ಸರ್.
ಇಲ್ಲ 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 ಓಯ್, ಮೈಕ್ ಕೊಡಿಲ್ಲ. ಇಲ್ಲ, ನಾನು ಹೇಳ್ತೀನಿ, ಅಲ್ಲೇ ನಿಲ್ಸು, ಅಲ್ಲೇ ನಿಲ್ಸು, ಅಲ್ಲೇ ನಿಲ್ಸು.
ಸತೀಶಣ್ಣ, ಸತೀಶಣ್ಣ.
ವಿಲ್ಸನ್ ರವರು ಸುದೀರ್ಘವಾಗಿ ಆರೋಗ್ಯ.
ಪದಾಧಿಕಾರಿಗಳೇ, ಈಗ ಇಲ್ಲಿ ನೆರೆದಿರ್ತಕ್ಕಂಥ ನೆಚ್ಚಿನ ನಾಯಕರೇ, ನಾಯಕರು ಇರ್ಬೋದು, ನಾಯಕರಿದ್ದೀರಿ, ರಾಜಕಾರಣಿಗಳಿದ್ದೀರಿ, ಬುದ್ಧಿವಂತರಿದ್ದೀರಿ, ಎಲ್ಲರಿಗೂ ಎಲ್ಲರೂ ಇರ್ಲಿ. ಏನಂತಂದ್ರೆ ಈ ಎಲ್ಲ ಕಾರ್ಯಕ್ರಮ ಆಗೋಗ್ಬಿಡ್ತು. ನಾನು ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ. ಒಂದು ನಿಮ್ಗೆಲ್ಲ ಒಂದು ಚಿಕ್ಕ ಕತೆ, ಸಣ್ಣ ಚಿಕ್ಕ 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 ಕತೆ ಏನಂದ್ರೆ, ನೀವೆಲ್ಲ ಕಾಗೆ ನೋಡಿದೀರಾ? ದಯಮಾಡಿ ಒಂದೇ ಒಂದ್ಸಾರಿ ಕಾಗೆ ನೋಡಿದೀರಾ? ಮತ್ತೆ ನರಿ ನೋಡಿದೀರಾ? ನೋಡಿದೀರಾ? ಅದೇ ತರನೇ ಕಾಗೆ ಏನ್ ಮಾಡ್ತದೆ, ಒಂದು ರೊಟ್ಟಿನ ಕಚ್ಕೊಂಡು ಮರದ ಮೇಲೆ ಇರ್ತದೆ. ಅದ್ರ ಕೆಳಗೆ, ಮರದ ಕೆಳಗೆ ಒಂದು ನರಿ ಇರ್ತದೆ. ಈ ನರಿ ಏನಾದ್ರೂ ಮಾಡಿ ಈ ರೊಟ್ಟಿನ ನಾನು ಕಸಿಬೇಕು ಅಂತೇಳಿ ಹೊಂಚಾಕ್ತಾ ಇರ್ತದೆ. ಆ ಹೊಂಚಾಕ ಸಮಯದಲ್ಲಿ ಈ ಕಾಗೆ ಕಾಗೆ ನೀನ್ ಭಾರಿ ಚೆನ್ನಾಗಿ ಹಾಡಾಡ್ತೀಯ, ನೀನ್ ನನ್ಗೋಸ್ಕರ ಒಂದು ಹಾಡಾಡು ಅಂತ ಹೇಳ್ತದೆ. ಅವ್ರು ನೋಡ್ದ, ಪರವಾಗಿಲ್ವೇ, ನನಗೋಸ್ಕರ ಒಂದು ಹಾಡಾಡು ಅಂತ ಹೇಳ್ತಾಳೆ ಅಂತೇಳಿ ಒಂದು ಹಾಡಾಡಕ್ಕೆ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿದ ತಕ್ಷಣ ರೊಟ್ಟಿ ಕೆಳಗೆ ಬೀಳ್ತದೆ. ಇದು ಯಾಕಂದ್ರೆ ನಿಮ್ಗೆಲ್ಲ ಅರ್ಥ ಆಗ್ಲಿ, ಇಲ್ಲಿ ಕುಳಿತುಕೊಂಡು, ಯಾಕಂದ್ರೆ ನೀವು ಬೆಳಗಿಂದ ಕೂತಿದ್ದೀರಾ, ಬೆಳಗಿಂದ ಆಲಿಸ್ತಾ ಇದ್ದೀರಾ, ಅಹಿಂದ ಆದ್ರೆ ಏನು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಒಂದು ಚಿಕ್ಕ ಒಂದು ಪುಟ್ಟ ಕತೆ. ಹಾಗೆ ಎರಡನೇ ದಿವಸ ಬರ್ತದೆ, ಅದೇ ಕಾಗೆ ಅದೇ ರೊಟ್ಟಿನ ಅದೇ ಜಾಗದಲ್ಲಿ ಕೂತ್ಕೊಂಡಿರ್ತದೆ. ಮತ್ತೆ ನರಿ ಬರ್ತದೆ, ಇವತ್ತೇನಾದ್ರೂ ಮಾಡಿ ಒಳ್ಳೆ ಬಿಸಿ ರೊಟ್ಟಿ ತಂದಿರ್ತದೆ, ಏನಾದ್ರೂ ಮಾಡಿ ನಾನು ರೊಟ್ಟಿ ಕಸಿಲೇಬೇಕು ಅಂತೇಳಿ ಕಾಗೆ ನೆನ್ನೆ ಚೆನ್ನಾಗಿ ಆಡಾಡ್ದೆ ನೀನು, ಇವತ್ತೇನಾದ್ರೂ ಮಾಡಿ ಒಂದು ಹಾಡಾಡು ಅಂತ ಹೇಳ್ತದೆ. ಕಾಗೆ ಏನ್ ಮಾಡ್ತದೆ, ಆ ರೊಟ್ಟಿನ ಕಾಲಲ್ಲಿ ಕಚ್ಕೊಂಡು ಆಡಾಡ್ತದೆ. ಆಡಾಡ್ದಾಗ ರೊಟ್ಟಿ ಬಿದ್ದಿಲ್ಲ. ಮತ್ತೆ ಕಾಗೆ ಜಿಂಕೆ ಜ್ಞಾಪಿಸ್ಕೊ, ಇದು ಏನು ನರಿ ಜ್ಞಾಪಿಸ್ಕೊತದೆ. ನರಿ ಏನ್ ಹೇಳ್ತದೆ, ಓ ಇದು ಮಾಡ್ಲಿಲ್ಲ ಅಂತೇಳಿ ನೀನು ಡ್ಯಾನ್ಸ್ ಆಡ್ಕೊಂಡು ಹಾಡಾಡು ಅಂತಂತೆ.
ಡ್ಯಾನ್ಸ್ ಆಡ್ಕೊಂಡು ನೀನ್ ಹಾಡಾಡು ಅಂತ ಹೇಳ್ತು. ಅದೇನ್ ಮಾಡ್ತು, ಮರದ ಕೊಂಬೆ ಮೇಲೆ ಇಟ್ಬಿಟ್ಟು ಡ್ಯಾನ್ಸ್ ಆಡ್ಕೊಂಡು ಹಾಡಾಡ್ಬಿಡ್ತು. ಈಗ ಯಾರು ಬುದ್ಧಿವಂತರು? ನರಿ, ಇದು ಜಿಂಕೆ ನರಿ ಬುದ್ಧಿವಂತೇನೋ ಕಾಗೆ ಬುದ್ಧಿವಂತೇನೋ? ಹಾಗೆ ನೀವೆಲ್ಲರೂ ಬುದ್ಧಿವಂತರಾಗ್ಬೇಕು. ನೀವೆಲ್ಲ ಬುದ್ಧಿವಂತರಾಗಿ ಒಂದೊಂದು ರೀತಿಯಲ್ಲಿ ಒಂದೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ರೀತಿ ಆಗ್ಬೇಕು. ಯಾಕೆಂದ್ರೆ ನೀವೆಲ್ಲ ನಮ್ ಚಿಕ್ಕರಾಜು ಹೇಳ್ತಾ ಇದ್ರು, ನಮ್ಗೆ ಯಾರೂ ಇಲ್ಲ, ನಮ್ಗೆ ಒಡೆ ಯಾರೂ ಇಲ್ಲ, ನಮ್ಗೆ ಮೇಲ್ ನೋಡೋರು ಯಾರು ಇಲ್ಲ, ನಾವ್ ಪ್ರಾಬ್ಲಮ್ ಆದ್ರೆ ನಮ್ ಕಾಪಾಡೋಕೆ ಯಾರು ಬರಲ್ಲ ಅಂತ ಹೇಳ್ತಾ ಇದ್ರು. ನೀವು ಗಮನಿಸಿದ್ರ? ನೀವು ನೋಡಿದ್ರ? ನೀವ್ ಯಾರು ಇವತ್ತು ನೀವ್ ಎಲ್ಲಿಂದಲೂ ಬಂದಿದ್ದೀರಿ, ಬೇರೆ ಊರಿಂದ ಬಂದಿದ್ದೀರಿ, ಬೇರೆ ಬೇರೆ ಸ್ಥಳಗಳಿಂದ ಬಂದಿದ್ದೀರಿ, ಎಲ್ಲಾ ನಮ್ಮ ಜಿಲ್ಲೆಯವರೇ. ಇವತ್ತೇನೇ ಬಂದ್ರು ಯಾರ್ಯಾರು ಏನೇನ್ ಮಾತಾಡ್ತಾರೆ ಅಂತ ಗಮನಿಸ್ಬೇಕು ನೀವು. ಯಾಕೆ ಅಂತಂದ್ರೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಲ್ಯ ಬಾಲ್ಯ ಜೀವನದಲ್ಲಿ ಯಾವ ರೀತಿ ಕಷ್ಟಗಳು ಪಟ್ಟರು ನಿಮ್ಗೆಲ್ಲ ಗೊತ್ತೇ ಇದೆ. ಜಾತಿ ಪದ್ಧತಿಗಳು, ಬಾಡಿಗೆ ಮನೆ ಸಿಗ್ತಾ ಇರಲಿಲ್ಲ ಅವ್ರಿಗೆ, ಎಷ್ಟು ನೊಂದಿದ್ದಾರೆ ಗೊತ್ತಲ್ಲ, ನಿಮ್ಗೆಲ್ಲ ಗೊತ್ತಿದೆ, ಜೀವನ ಚರಿತ್ರೆ ಕೇಳಿದಿರಲ್ಲ. ಹಾಗೆ ಅವರು ಜೀವನ ಚರಿತ್ರೆ ಎಲ್ಲ ತಿಳ್ಕೊಂಡು ಅವ್ರ ಮನೆಯಲ್ಲೆಲ್ಲ ಸೇರ್ಕೊಂಡು ಅದನ್ನು ಫೇಸ್ ಮಾಡಿ ಇವತ್ತು ವಿಶ್ವದಲ್ಲೇ, ಪ್ರಪಂಚದಲ್ಲಿ, ಸಾರಿ ಇರ್ಲಿ ಪ್ರಪಂಚ ವಿಶ್ವ ಎಲ್ಲ ಒಂದೇ ತಾನೆ, ವಿಶ್ವದಲ್ಲಿ ಇವತ್ತು ಮಾದರಿಯಾಗಿದ್ದಾರೆ. ಅದೇ ತರನೇ ನೀವು ಸಹ ಈ ವಿಶ್ವ ಮಾನವರಾದ ಅದೇ ತರ ನೀವು ಸಹ ಈ ಅಹಿಂದ ಅಂದ್ರೆ ಏನು, ಅಹಿಂದ ವಿಷಯಗಳಂದ್ರೆ ಏನು, ಅಹಿಂದ ಯಾವ ರೀತಿ ಆಯ್ತು ಅಂತ ನೀವೆಲ್ಲ ತಿಳ್ಕೊಬೇಕಾಗಿದೆ.
ವಿಶ್ವ ಮಾನವರಾದರು.
ಯಾಕೆಂದ್ರೆ ಸುಮ್ಮನೆ ಕೂತ್ಕೊಂಡು ಬಂದೋಗೋ ದೊಡ್ಡದಲ್ಲ. ಫಸ್ಟ್ ಬಂದ್ರು, ಕೆಲವು ಜನ ಕೂತ್ಕೊಂಡ್ರು, ಆಮೇಲೆ ಹೊರಟೋದ್ರು. ಈ ದೇಶದ ಇತಿಹಾಸ ಅಂದ್ರೆ ಏನು, ಇತಿಹಾಸದಲ್ಲಿ ನಾವ್ ಹೇಗಿರ್ಬೇಕು? ನೀವೆಲ್ಲ ಏನಂತೀರಾ, ನಿಮ್ಗೆಲ್ಲ ನಿಮ್ ತಂದೆ ಮಾತ್ರ ಗೊತ್ತು, ನಿಮ್ ತಾತ ಯಾರು, ಅವ್ರ ತಾತ ಯಾರು, ಅವ್ರ ತಾತ ಯಾರು, ಯಾರು ಗೊತ್ತೇ ಇಲ್ಲ. ಗೊತ್ತಿದ್ಯಾ ನಿಮ್ಗೆ ಯಾರಾದ್ರೂ ನಿಮ್ ತಾತ ಮುತ್ತಾತ ಗೊತ್ತಿದ್ಯಾ? ಹೇಳಿ ದಯಮಾಡಿ. ನಾನ ಕೆಲವು ತಿಳ್ಕೊಳಕ್ಕೆ ಹೋಗಲ್ಲ. ತಂದೆ ಬಂದ್ರೆ ಒಂದ್ ರೂಮಲ್ಲಿ, ತಾಯಿ ಬಂದ್ರೆ ಒಂದ್ ರೂಮಲ್ಲಿ, ಮಕ್ಕಳು ಬಂದ್ರೆ ಒಂದ್ ರೂಮಲ್ಲಿ. ಹೇಗೆ ಇತಿಹಾಸ ತಿಳ್ಕೊಂತೀರಿ? ನೀವೆಲ್ಲ ಮನೇಲಿ ಕೂತ್ಕೊಂಡು ಪ್ರತಿಯೊಬ್ರು ಚರ್ಚೆ ಮಾಡ್ಬೇಕು. ನನ್ ಮಕ್ಳು ಏನ್ ಮಾಡ್ತಾ ಇದಾರೆ, ನನ್ ಗಂಡ ಏನ್ ಮಾಡ್ತಾ ಇದಾರೆ, ನಮ್ಮ ಹೆಂಡತಿ ಏನ್ ಮಾಡ್ತಾ ಇದಾರೆ, ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕು. ದಯಮಾಡಿ ಅರ್ಥ ಮಾಡ್ಕೊಂಡು ಒಂದು ಮಟ್ಟಕ್ಕೆ ಹೋಗ್ಬೇಕು. ನಮ್ ಚಿಕ್ಕಣ್ಣ ಚಿಕ್ಕರಾಜು ಹೇಳ್ದಂಗೆ ನಮ್ಗೆ ಯಾರು ಇಲ್ಲ, ನಾವು ಸಾಧನೆ ಪ್ರಯತ್ನ ಮಾಡ್ಬೇಕು. ಪ್ರಯತ್ನದಲ್ಲಿ ಫಲವಿದೆ. ಇವತ್ತು ನೀವು ನಮ್ಮ ರಾಜ್ಯ ಸಂಚಾಲಕರು ಒಂದು ಉನ್ನತ ಮಟ್ಟದಲ್ಲಿ ಇದ್ರಲ್ಲ, ಆ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಯಾರ ಕಾರಣ? ಅವರೇ ಕಾರಣ, ಅವರ ಪ್ರಯತ್ನವೇ ಕಾರಣ. ಅವರ ಪ್ರಯತ್ನದಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಅವರು ವಿಧಾನಸೌಧದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ ಅಲ್ವಾ? ನೀವು ಅದೇ ತರನೇ. ಯಾಕಂದ್ರೆ ಕೊನೆಯದಾಗಿ ನಾನೇನು ಮಾತಾಡಕ್ಕಾಗಲ್ಲ, ಇತಿಹಾಸ ನಿಮ್ಗೂ ಗೊತ್ತು, ಇತಿಹಾಸದಲ್ಲಿ ಏನೇನಾಯ್ತು ಅಂತನೂ ಅನು ಅನುಭವಿಸಿದ್ರ. ನಾವು ನಾವು ನೀವು ಹಿಂದೆ ಕಾಲದಲ್ಲಿ ಮೌರ್ಯ ವಂಶಸ್ಥರ ಕಾಲದಲ್ಲಿ ನಾವ್ ಹೇಗಿದ್ವಿ, ತದನಂತರ ಅದ ಅದ ತದನಂತರ ಏನಾಯ್ತು, ಆಮೇಲೆ ಗೌಡ್ರು ಹೆಂಗಾದ್ರು, ರೆಡ್ಡಿಗರು ಹೆಂಗಾದ್ರು, ಕುರುಬರು ಹೆಂಗಾದ್ರು, ಎಸ್ ಸಿ ಹೆಂಗಾದ್ರು, ಇತರೆ ಜಾತಿಗಳು ಹೆಂಗಾಯ್ತು? ಮೌರ್ಯರು ಆರ್ಯರು ಈ ದೇಶ ಈ ದೇಶಕ್ಕೆ ಬಂದ್ಮೇಲೆ ಅವರು ಆರ್ಯರು ಬ್ರಾಹ್ಮಣರಾಗಿ ಪರಿವರ್ತನೆಯಾಗಿ ಕಸುಬುಂದ್ರ ಜಾತಿ ಡಿವೈಡ್ ಮಾಡಿದ್ರು. ನಾನು ಗೌಡ, ಗೌಡ ಹೇಳ್ತಾನೆ ನಾನ್ ಗೌಡ, ಅವನ ಇತಿಹಾಸನೇ ಗೊತ್ತಿರಲ್ಲ. ಅಲ್ಲ, ಬೇಜಾರಿಲ್ಲ, ಇಲ್ಲಿ ಗೌಡರ ಬಗ್ಗೆ ಟೀಕೆ ಮಾಡೋದಲ್ಲ ನಾನು. ಗೌಡರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಗೌಡ್ರು ಅಂದ್ರೆ ಏನು ಅಂತ. ಹಿಂದುಳಿದವ್ರಿಗೆ ಹಿಂದುಳಿದವ್ರಿಗೆ ಇದೇ ಗೊತ್ತಿಲ್ಲ. ಇವಾಗ ಫೈವ್ ಪರ್ಸೆಂಟ್ ಮಾತ್ರ ಗೊತ್ತಿರುತ್ತೆ. ಹಿಂದುಳಿದವ್ರಿಗೂ ಇರ್ಬೋದು, ನಮ್ ಎಸ್ ಸಿನೂ ಇರ್ಬೋದು, ಗೌಡ್ರಿಗೂ ಇರ್ಬೋದು, ಎಲ್ಲರಿಗೂ ಇರ್ಬೋದು. ದೇಶದ ಇತಿಹಾಸ ಯಾರಿಗೂ ಗೊತ್ತಿಲ್ಲ. ಯಾರು ಗೊತ್ತು? ಒಬ್ಬರು ತಿಳ್ಕೊಳಕ್ ಹೋಗಲ್ಲ. ಇದು ನಮ್ಮ ದೇಶದ ವಿಪರ್ಯಾಸ, ನಮ್ಮ ದೇಶದ ವಿಪರ್ಯಾಸ. ಯಾಕಂದ್ರೆ ದಲಿತರಲ್ಲಿ ನಾವು ಸಾವಿರ ಹೇಳ್ಕೊಂತೀವಿ, ಇವತ್ತು ಒಂದೂವರೆ ಕೋಟಿ ಇದೀವಿ ನಾವು. ಇದೇ ಈ ರಾಜ್ಯದಲ್ಲಿ ಒಂದೂವರೆ ಕೋಟಿ ಇದೀವಿ ಅಂತ ಹೇಳ್ತೀವಿ ನಾವು. ಐ ಹತ್ತು ಪರ್ಸೆಂಟ್ ಬಿಟ್ರೆ ಇತಿಹಾಸ ಯಾರಿಗೂ ಗೊತ್ತಿಲ್ಲ. ಇದು ಖಂಡಿತವಾಗೂ ನಾವು ಯಾಕಂತಂದ್ರೆ ನಮ್ಮ ರಾಜ್ಯ ಸಂಚಾಲಕರ ಹತ್ರ, ನಮ್ಮ ವೆಂಕಟೇಶನ್ ಹತ್ರ ನಾನು ಮಾತಾಡ್ತೀನಿ. ಯಾಕಂದ್ರೆ ನಾವು ಇದನ್ನ ಇವತ್ತು ತುಮಕೂರು ಮಟ್ಟದಲ್ಲ, ಹಳ್ಳಿ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಏನು ಇತಿಹಾಸ ಅಂತ ಗೊತ್ತಾದ್ರೆ ಮಾತ್ರ ಸಾಧ್ಯ. ನಾವು ನೂರು ಜನ ಇನ್ನೂರು ಜನ ಎಂ ಎಲ್ ಎಗಳು ವಿಧಾನಸೌಧಕ್ಕೆ ಹೋಗ್ಬೋದು. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಗೌಡ್ರು ಗೌಡ್ರಾಗೆ ಇರ್ತಾರೆ, ಕುರು ಕುರುಬರಾಗೆ ಇರ್ತಾರೆ, ಎಸ್ ಎಸ್ಗಳಾಗೆ ಇರ್ತಾರೆ, ಬೇರೆ ಇತರೆ ಹಂಗೆ ಇರ್ತಾರೆ. ಮುಸ್ಲಿಮ್ಸ್ ಪಾಪ ಅವ್ರ ಪಾಡಿಗೆ ಅವರೇ ಇರ್ತಾರೆ, ನಮಾಜ್ ಮಾಡ್ಕೊಂಡು ಈ ಯೇಸು ಬಗ್ಗೆ ಅವ್ರು ಹಂಗೆ ಇರ್ತಾರೆ. ಯಾರು ಇತಿಹಾಸ ಗೊತ್ತಾಗಲ್ಲ, ಇತಿಹಾಸ ತಿಳ್ಕೊಳಕ್ಕೆ ಹೋಗಲ್ಲ. ಇತಿಹಾಸ ನೀವು ತಿಳ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಓದಿ ಈ ದೇಶದ ಚುಕ್ಕಾಣಿ ಹಿಡಿಬೇಕು ಅಂತ ಹೇಳಿ ಇಷ್ಟು ಮಾತ್ರ ಮಾತನಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ನಮ್ಮ ಬಾಯಿನಲ್ಲಿ ಬಂತು. ಏನಂದ್ರೆ ಎಲ್ಲಾ ಕಾರ್ಯಕ್ರಮದಲ್ಲಿ ನೋಡಿದ್ದೀನಿ, ನಮ್ಮ ಅಲ್ಪಸಂಖ್ಯಾತರ ಲೇಡೀಸ್ ಹಾಗೂ ಜೆಂಟ್ಸು ನಾನು ಬಹಳ ಕಡಿಮೆ ಮಟ್ಟದಲ್ಲಿ ನೋಡಿದೆ. ಇವತ್ತು ನನಗೆ ಒಂದು ಹತ್ತು ಜನ ಕಾಣಿಸ್ತು ಸರ್, ಇಲ್ಲಿ ಒಂದು ಹತ್ತು ಜನಕ್ಕೆ ನೋಡಿದ್ದೀನಿ, ಅದ್ರಲ್ಲಿ ಲೇಡೀಸು ಇದ್ದಾರೆ. ಸುನೋ ಮಾ ಗೌರ್ ಸೆ ಸುನೋ, मुद्दई लाख बुरा चाहे तो क्या होता है, मुद्दई लाख बुरा चाहे तो क्या होता है, वही होता है जो मंजूर खुदा होता है, वही होता है जो मंजूर खुदा होता है। आज हम नीयत से खड़े हैं यहां आकर, खुदा चाहे तो हमारा भी भला होता है। ये मूर्ति सर अन्ना के साथ होता है। बहुत कुचल गए हम यहाँ पर, ತುಂಬಾ ಕಷ್ಟ, ತುಂಬಾ ಇದಾಯ್ತು, ಕಷ್ಟ ಆಯ್ತು ನಮಗೆ ಬದುಕಕ್ಕೆ, ಬಾಳಕ್ಕೆ ಬಹಳ ಹಿಂಸೆ ಆಯ್ತು. ಆದ್ರೆ ಇವತ್ತು ಮೂರ್ತಿ ಕಡೆಯಿಂದ, ಮೂರ್ತಿ ಅಣ್ಣ ಕಡೆಯಿಂದ ಒಂದ್ ದಾರಿ ಸಿಕ್ಕಿದೆ. ಈ ದಾರಿನಲ್ಲಿ ನಾವು ಅಲ್ಪಸಂಖ್ಯಾತರು ಎಲ್ಲ ಸೇರಿ, ನಮ್ಮ ಮುಸ್ಲಿಮ್ಸ್ ಬಾಂಧವರು ಎಲ್ಲ ಸೇರಿ, ಎಲ್ಲ ಅವ್ರ ಜೊತೆ ಹಂಚ್ಕೊಂಡು ಈ ಹಂದ ಅಹಿಂದ ಅನ್ನು ಅಹಿಂದ ಚಳವಳಿಯನ್ನು ಬಹಳ ದೊಡ್ಡದಾಗಿ ಮಾಡ್ತೀವಿ, ಅವ್ರು ಇವ್ರಿಗೆ ನಾವು ಸಹಾಯ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ ಎರಡು ಮಾತನ್ನು ಎರಡೇ ನಿಮಿಷ ಕೊಟ್ಟಿದ್ದಾರೆ, ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.
ಮತ್ತು ಎರಡೂ ಸರ್ಕಾರಗಳಿಂದ ಶೋಷಿತ ಸಮಾಜದವ್ರಿಗೆ ಇರ್ತಕ್ಕಂಥ ಕಾರ್ಯಕ್ರಮಗಳು, ಇಂಥ ವಿಚಾರಗಳಲ್ಲೆಲ್ಲ ಅವರಿಗೆ ತರಬೇತಿ ಕೊಡ್ತೀವಿ ನಿರಂತರವಾಗಿ. ಅವರು ಕೇಡರ್ನವರು ಸರ್ಕಾರ ಮತ್ತು ನಮ್ಮ ಅಹಿಂದ ಸಮುದಾಯಗಳ ಮಧ್ಯೆ ಟ್ರಾನ್ಸ್ ಟ್ರಾನ್ಸ್ಫಾರ್ಮರ್ ಥರ ಮಧ್ಯವರ್ತಿಗಳಾಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಕೇಡರ್ನ ನಿರ್ಮಾಣ ಮಾಡ್ತಿದ್ದೀವಿ. ಒಟ್ಟಾರೆ ಈ ಸಮುದಾಯಗಳನ್ನ ಸಂಘಟಿಸೋದು, ಆರ್ಥಿಕವಾಗಿ ಬಲಗೊಳಿಸೋದು, ನಂತರ ಭವಿಷ್ಯತ್ ಕಾಲಕ್ಕೆ ರಾಜಕೀಯ ಶಕ್ತಿ ಈ ಅಹಿಂದ ಸಮುದಾಯಗಳು ಪಡೆದು ಶಾಸನಸಭೆ, ಸರ್ಕಾರ ಈ ಎಲ್ಲದರಲ್ಲೂ ಈ ಅಹಿಂದ ಸಮುದಾಯಗಳು ಯಥೇಚ್ಛಿನ ಪ್ರಮಾಣದಲ್ಲಿ ಪಾಲ್ಗೊಳ್ಳುವಂತೆ ಮಾಡಬೇಕು ಅನ್ನೋ ಮೂಲ ಉದ್ದೇಶನ ಈ ಅಹಿಂದ ಸಂಘಟನೆ ಇಟ್ಕೊಂಡಿದೆ. ಇದು ಪೂರಕವಾಗಿ ಅಹಿಂದ ಸಮುದಾಯಗಳಲ್ಲಿರ್ತಕ್ಕಂಥ ಬಡವರಿಗೆ ಆರ್ಥಿಕ ಶಕ್ತಿ ತುಂಬಕ್ಕೋಸ್ಕರ ನಾವು ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಸಂಘ ನಿಯಮಿತನ ಕೂಡ ನಾವು ಇಲಾಖೆಯ ಅನುಮತಿ ತಗೊಂಡು ಕಾನೂನುಗಳ ಅಡಿನಲ್ಲಿ ಇದನ್ನು ರಚನೆ ಮಾಡಿದ್ದೀವಿ.
ಅಂದ್ರೆ ಅಹಿಂದ ಚಳುವಳಿ ಪಕ್ಷವನ್ನೇ ನೀವು ಸ್ಥಾಪನೆ ಮಾಡಬೇಕು ಅಂತ ಹೊರಟಿದ್ದೀರಾ ಭವಿಷ್ಯತ್ತಲ್ಲಿ?
ಭವಿಷ್ಯತ್ ಕಾಲಕ್ಕೆ, ಈಗಲ್ಲ,
ಹ್ಮ್
ಸರಿ
ಈಗ ಇದು ಸಂಘಟನೆಯಾಗಿ ಮುಂದುವರಿಯುತ್ತೆ.
ಹ್ಮ್
ನಮ್ಮ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಸಾಗಿದ ನಂತರ ಭವಿಷ್ಯತ್ ಕಾಲದಲ್ಲಿ ಅಹಿಂದ ಸಮುದಾಯಗಳು ಸಂಘಟಿತರಾಗಿ ಆರ್ಥಿಕವಾಗಿ ಬಲಗೊಂಡ್ರೆ ಖಂಡಿತ ಶಾಸನಸಭೆಗಳಲ್ಲಿ ಮತ್ತು ಸರ್ಕಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅಹಿಂದ ಸಮುದಾಯಗಳು ಪಾಲ್ಗೊಳ್ಳುವಂತೆ ಮಾಡಬೇಕು ಅನ್ನೋದೇ ನಮ್ದು ಅಂತಿಮ ಉದ್ದೇಶ, ಗುರಿ ಕೂಡ ಆಗಿದೆ.
ಹ್ಮ್ ಈಗ ಅಹಿಂದ ಸಮುದಾಯದವರೇ ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯನವರು, ಅವ್ರಿಗೂ ಕೂಡ ನೀವು ಬಲ ತುಂಬ್ತೀರಾ?
ಖಂಡಿತ ಯಾ ಇದು ಸಂಘಟನೆ ಪಕ್ಷಾತೀತವಾಗಿದೆ. ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಈ ಅಹಿಂದ ಸಮುದಾಯಗಳದ್ದು ಯಾವುದೇ ಮುಖ್ಯಮಂತ್ರಿ ಇರಲಿ, ಮಂತ್ರಿಗಳಿರಲಿ, ಅವರ ರಕ್ಷಣೆಗೋ ಅಥವಾ ಅವರ ಹಿತಕ್ಕೋ ನಿಂತುಕೊಳ್ಳುತ್ತೆ. ಖಂಡಿತ ಈ ಸಂಘಟನೆ ಅವ್ರ ಪರವಾಗಿರುತ್ತೆ.
ಸರ್, ಈ ಹಿಂದೆ ತೊಂಬತ್ತಾರಲ್ಲಿ ಅಹಿಂದ ಸ್ಥಾಪನೆ ಮಾಡಿದ್ರಲ್ಲ, ಆಗ್ಲೇ ಈ ಕ್ರಮ ಕೈಗೊಳ್ಬೋದಿತ್ತು. ಇಲ್ಲಿನ ತನಕ ಯಾಕೆ ವಿಳಂಬ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಆ ಹಿಂದೆ ಸ್ಥಾಪನೆ ಮಾಡಿದಂಥವ್ರು ಅವ್ರಿಗೆ ಕೇಳಬೇಕಿದೆ, ನನಗೆ ಸಂಬಂಧ ಇಲ್ಲ.
ಓಕೆ, ಸರಿ ಸರ್.